ಕೋರ್ತಾ ಇದ್ದೇವೆ. ಮುಂದಿನ ಸ್ಪರ್ಧಿ.
ನನ್ನ ಹೆಸರು ಸಿ ಎಸ್ ಉಮೇಶ್ ಅಂತ. ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿ ತಾಲೂಕು ಗೋಡೆಕೆರೆಯಿಂದ ಬಂದಿದ್ದೇನೆ. ನನ್ನ ಹವ್ಯಾಸ ಚಲನಚಿತ್ರಗೀತೆಗಳನ್ನು ಹಾಡ್ತಕ್ಕಂಥದ್ದು ಹಾಗೂ ದೂರದರ್ಶನವನ್ನು ವೀಕ್ಷಣೆ ಮಾಡ್ತಕ್ಕಂಥದ್ದು.
ಉಮೇಶ್ ಅವರಿಗೆ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಮೊದಲ ಪುಸ್ತಕ, ಮೊದಲ ಪ್ರಶ್ನೆ. ನಿತ್ಯೋತ್ಸವ ಭಾವಗೀತೆಗಳ ಸಂಕಲನ, ಕೆ ಎಸ್ ನಿಸಾರ್ ಅಹಮದ್ ಬರೆದಿರುವಂಥದ್ದು. ನಮ್ಮ ಪ್ರಶ್ನೆ, ಮೊದಲ ಪ್ರಶ್ನೆ ಈಗ ಬಂತು. ಮೇ ಒಂಬತ್ತು ಎರಡು ಸಾವಿರ ಇಪ್ಪತ್ತೈದರಂದು ರಷ್ಯಾ ದೇಶವು ತನ್ನ ಎಂಬತ್ತನೆಯ ವಿಜಯೋತ್ಸವವನ್ನು ಆಚರಿಸಿತು. ಭಾರತದ ಪರವಾಗಿ ಯಾರು ಭಾಗವಹಿಸಿದರು? ಆಯ್ಕೆಗಳನ್ನು ನೋಡೋಣ. ಸಂಜಯ್ ಸೇಠ್, ಎಸ್ ಜೈಶಂಕರ್. ಹೇಳಿ Sudha.
Second one.
Second S Jaishankar. Umesh ಅವರ ಉತ್ತರ?
ಸಂಜಯ್ ಸೇಠ್.
ಸಂಜಯ್ ಸೇಠ್. ಆಯ್ಕೆ ನಾಲ್ಕು ರಾಜನಾಥ ಸಿಂಗ್. ಉತ್ತರವನ್ನ ನೋಡೋಣ. ಸರಿಯಾದ ಉತ್ತರ ಸಂಜಯ್ ಸೇಠ್ ಆಗಿತ್ತು. ಈ ಉತ್ತರವನ್ನ ಉಮೇಶ್ ಅವರು ಕೊಟ್ಟಿದ್ದಾರೆ. ನಿತ್ಯೋತ್ಸವ ಈ ಒಂದು ಪುಸ್ತಕವನ್ನ ಅವರಿಗೆ ಕೊಟ್ಟಿ. ನಮ್ಮ ಪ್ರಶ್ನೆ, ಭಾರತದ ಫೈರ್ ಅಂಡ್ ಫರ್ಗೆಟ್ ಅಸ್ತ್ರ ಯಾವುದು? ಆಯ್ಕೆಗಳನ್ನ ನೋಡೋಣ. ಅಗ್ನಿ, ನಾಗ್, ಬ್ರಹ್ಮೋಸ್, ತ್ರಿಶೂಲ್. ಮೊದಲಿಗೆ ಉಮೇಶ್.
ಬ್ರಹ್ಮೋಸ್.
ಬ್ರಹ್ಮೋಸ್ ಆಯ್ಕೆ ಮೂರು. ಇನ್ನೊಬ್ಬರಿಗೆ ಅವಕಾಶ. ಅಕ್ಕ ಮಹಾದೇವಿಯರೇ, ಸುಮ್ಮನೆ ಕೂತ್ಬಿಟ್ರೆ ಪುಸ್ತಕ ಸಿಗಲ್ಲ. ಇದು ಸ್ಪರ್ಧೆ, ಇದು ಬಜರ್ ಒತ್ತಲೇಬೇಕು. ಏನು ಉತ್ತರ?
ಒಂದನೇದು ಅಗ್ನಿ.
ಒಂದನೇದು ಅಗ್ನಿ, ಹೌದಾ? ಪರೀಕ್ಷೆ ಮಾಡೋಣವಾ?
Second ಸೆಕೆಂಡ್ ನಾನು ಓದ್ತೀನಿ.
ಪರೀಕ್ಷಿಸೋಣ. ಆ ತಮ್ಮ ಉತ್ತರ?
Fourth one sir, Trishul.
Fourth one Trishul. ಉತ್ತರವನ್ನ ನೋಡೋಣ. ಬ್ರಹ್ಮೋಸ್ ಸರಿಯಾದ ಉತ್ತರ ಆಗಿತ್ತು. ಈ ಉತ್ತರವನ್ನ ಉಮೇಶ್ ಅವರು ಕೊಟ್ಟಿದ್ದಾರೆ. ಅಲ್ಲಮನ ವಚನಗಳು ಎನ್ನುವ ಪುಸ್ತಕವನ್ನ ಅವರಿಗೆ ಕೊಟ್ಟಿದ್ದೇವೆ. ಎನ್ ಎಸ್ ನಾರಾಯಣಮೂರ್ತಿ ಇದನ್ನ ಬರೆದಿದ್ದಾರೆ. ನಮ್ಮ ಪ್ರಶ್ನೆ, ವಿಶ್ವಕಪ್ ಆರ್ಚರಿಯಲ್ಲಿ ಭಾರತಕ್ಕೆ ಎಷ್ಟು ಪದಕಗಳು ದೊರೆತಿವೆ? ಆಯ್ಕೆಗಳನ್ನ ನೋಡೋಣ. ಐದು, ಏಳು, ಎಂಟು, ಆರು. ಮೊದಲಿಗೆ ಉಮೇಶ್, ನಂತರ ಸುಧಾ.
ಏಳು.
ಏಳು. ಸುಧಾ?
ಎಂಟು.
ಎಂಟು. ಉತ್ತರವನ್ನ ನೋಡೋಣ. ಏಳು ಉತ್ತರ ಸರಿಯಾಗಿದೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಈ ಒಂದು ಪುಸ್ತಕವನ್ನ ಉಮೇಶ್ ಅವರಿಗೆ ಕೊಟ್ಟಿದ್ದೇವೆ. ಪ್ರಶ್ನೆ, ಡಿ ವಿ ಜಿ ಅವರ ಜ್ಞಾಪಕ ಚಿತ್ರಶಾಲೆಯಲ್ಲಿ ಪ್ರಕಟವಾಗಿರುವಂತ ಸಾಹಿತಿ ಸಜ್ಜನ ಸಾರ್ವಜನಿಕರು ಎನ್ನುವ ಪುಸ್ತಕ ನಮ್ಮ ಪ್ರಶ್ನೆ. ಬಿಟ್ಟ ಅಕ್ಷರಗಳನ್ನ ತುಂಬಿ. ರ್ಚ, ರಿ ಎ ಪ ಕ.
ಅರ್ಚರಿಯಲ್ಲಿ ಏಳು ಅರ್ಚರಿಯಲ್ಲಿ ಏಳು ಪದಕ.
ಇನ್ಯಾರಾದರೂ ಉತ್ತರ ಕೊಡೋರಿದ್ದೀರಾ? ಸುಧಾ?
ಅದೇ ಅದೇ ಉತ್ತರ ಸರ್.
ಅದೇ ಉತ್ತರ. ಉತ್ತರವನ್ನ ನೋಡೋಣ. ಆರ್ಚರಿಯಲ್ಲಿ ಏಳು ಪದಕ. ಉತ್ತರ ಸರಿಯಾಗಿದೆ. ಉಮೇಶ್ ಈ ಉತ್ತರವನ್ನ ಕೊಟ್ಟಿದ್ದಾರೆ. ಅವರಿಗೆ ಸಾಹಿತಿ ಸಜ್ಜನ ಸಾರ್ವಜನಿಕರು ಎನ್ನುವ ಈ ಒಂದು ಪುಸ್ತಕವನ್ನ ಕೊಟ್ಟಿದ್ದೇವೆ. ನೋಡುವ ಕ್ಷಣ ಈಗ ಬಂತು. ಸುಧಾ ಅವರಿಗೆ ಎರಡು ಪುಸ್ತಕ ದೊರೆಯುತ್ತಾ ಇದೆ. ಪುಸ್ತಕಗಳನ್ನ ಸ್ವೀಕರಿಸಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ತಮಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ. ಮೂರು ಮೂರು ಆರು ಪುಸ್ತಕಗಳು ತಮಗೆ ದೊರೆಯುತ್ತಾ ಇವೆ. ಅಭಿನಂದನೆಗಳು. ಅಕ್ಕಮ.